ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಇದೀಗ ಚರ್ಚೆಗಳು ನಡೀತಾ ಇದೆ. ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನ ವಕೀಲರು ಆಗ್ರಹಿಸಿದ್ದಾರೆ. ಕೇರಳ ವಿಧಾನಸಭೆಯಲ್ಲಿ ನಿರ್ಣಯ ಅಂಗೀಕರಿಸಲಿ ಕೇರಳಕ್ಕೆ ಹಿರಿಯ ವಕೀಲ KV Dhananjay ಒತ್ತಾಯ. ಈಗ ಧನಂಜಯ್ ವಿರುದ್ಧ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಕಿಡಿಕಾರಿದ್ದಾರೆ. ಧನಂಜಯ್ ನಡೆ ಅನುಮಾನವನ್ನ ಹುಟ್ಟಿಸದೆ ಕೇರಳ ಸರ್ಕಾರಕ್ಕೆ ಮನವಿ ಮಾಡುವ ಅಗತ್ಯ ಏನಿದೆ? ಧನಂಜಯ್ಗೆ ಸುರೇಶ್ ಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಕೇರಳ ವಿಧಾನಸಭೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯವನ್ನ ಅಂಗೀಕರಿಸಬೇಕು, ಅದರ ಜೊತೆಗೆ ಕೇರಳ ಸರ್ಕಾರ ತನಿಖೆಗೆ ಮುಂದಾಗಬೇಕು ಅಂತ ಹೇಳಿ KV Dhananjay ಕೊಟ್ಟಿರುವ ಹೇಳಿಕೆಗೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಕಿಡಿಕಾರಿದ್ದಾರೆ. ಧರ್ಮಸ್ಥಳಕ್ಕೆ ಹೆಚ್ಚಾಗಿ ಭಕ್ತಾದಿಗಳು, ಯಾತ್ರಾರ್ಥಿಗಳು ಆಗಮಿಸ್ತಾರೆ. ಕೇರಳ ಮೂಲದ ಯಾತ್ರಾರ್ಥಿಗಳು ಹೆಚ್ಚು ಬರ್ತಾರೆ ನಿಜ. ಕೇರಳ ಸರ್ಕಾರ ಶವ ಹೂತಿಟ್ಟ ತನಿಖೆ ನಡೆಸಬೇಕು ಅಂತ ಹಿರಿಯ ವಕೀಲರಾದ KV Dhananjay ಆಗ್ರಹಿಸಿದ್ದಾರೆ.
ನಾನು ಆ್ಯಕ್ಚುಲಿ ಮುಂದೆ Karnataka ಸರ್ಕಾರ ಈ ಪ್ರಕರಣದಲ್ಲಿ ನಡೆಸ್ತಿರುವಂಥ ತನಿಖೆಯ ಪಾರದರ್ಶಕತೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಸೊ ತಿಳ್ಕೊಳ್ಳೋದು ಹೇಗೆ ಮತ್ತು ಅದರಲ್ಲಿ ಭಾಗವಹಿಸುವಂಥದ್ದು ಅನ್ನೋದಕ್ಕಿಂತನೂ ಅಸಿಸ್ಟ್ ಮಾಡೋದು ಹೇಗೆ, ಅಸಿಸ್ಟ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೆ. ನಾನು ಆ್ಯಕ್ಚುಲಿ ಮುಂದೆ ಇಟ್ಟಂಥದ್ದು ಸಾಂವಿಧಾನಿಕ ತತ್ವದ ಬಗ್ಗೆ. ಸೊ ಅದ್ರ ಬಗ್ಗೆ ಈ ಚರ್ಚೆಯಿಂದ ರಾಜ್ಯಗಳ ನಡುವೆ ಸಾಂವಿಧಾನಿಕ ಒಂದು ಬಾಂಧವ್ಯ ಏನಿರುತ್ತೆ, ಸಾಂವಿಧಾನಿಕ
ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಬಿಜೆಪಿ ನಾಯಕರು, ಮಾಜಿ ಸಚಿವರು ಸುರೇಶ್ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರಮ್ಮ.
ಒಂದ್ ಕಡೆ ಇವತ್ತು ಮುಖ್ಯಮಂತ್ರಿಗಳೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ತನಿಖೆ ನಡೆಯುತ್ತೆ, ಇದರಲ್ಲಿ ಯಾವುದೇ ಒತ್ತಡಕ್ಕೆ ಮಣಿಯೋ ಮಾತಿಲ್ಲ ಅಂತ ಹೇಳಿ. ಇದರ ನಡುವೆ ಹಿರಿಯ ವಕೀಲರಾದ ಧನಂಜಯ್ ಅವರು ಹೇಳ್ತಾರೆ ಕೇರಳ ವಿಧಾನಸಭೆಯಲ್ಲಿ ನಿರ್ಣಯ ಅಂಗೀಕಾರ ಆಗಬೇಕು, ಅವ್ರು ತನಿಖೆ ಮಾಡಬೇಕು ಅಂತ ಹೇಳಿ. ನಿಮ್ಮ ಒಪಿನಿಯನ್ ನೀವು ಆಲ್ರೆಡಿ ಸಾಮಾಜಿಕ ಜಾಲತಾಣದಲ್ಲಿ ಸಂಕ್ಷಿಪ್ತವಾಗಿ ಬರ್ಕೊಂಡಿದ್ದೀರಿ, ಮತ್ತಷ್ಟು ಮಾಹಿತಿ ಹಂಚ್ಕೊಳ್ಳೋದಾದ್ರೆ.
ಈಗ KV Dhananjaya ಅವರು ಒಬ್ರು ಸೀನಿಯರ್ ಅಡ್ವೊಕೇಟ್ ಇದ್ದಾರೆ. ಅವರು ಪ್ರಸ್ತಾಪಿಸಿರುವ ಅನೇಕ ವಿಚಾರಗಳನ್ನ ನಾನು ನೋಡ್ತಾ ಇರ್ತೀನಿ. ಆದ್ರೆ ಇವತ್ತೇನು ಧರ್ಮಸ್ಥಳದ ಬಗ್ಗೆ ಅವರು ಕೇರಳ ಸರ್ಕಾರಕ್ಕೆ ಬರೆದಿರೋ ಪತ್ರ ಏನಿದೆ, ಕೇರಳ ಅಸೆಂಬ್ಲಿನಲ್ಲಿ ನೀವು ನಿರ್ಣಯ ತಗೋಬೇಕು, ರೆಸೊಲ್ಯೂಷನ್ ಪಾಸ್ ಮಾಡಬೇಕು. ಧರ್ಮಸ್ಥಳದ ಏನು ಬಹಳ ಶವಗಳನ್ನ ಹೂತಿದ್ದಾರೆ, ಆ ವಿಚಾರನ ಒಂದು highest standards of honesty, integrity, competence ಅದ್ರ ಮುಖಾಂತರ ಇನ್ವೆಸ್ಟಿಗೇಟ್ ಮಾಡಿಸ್ಬೇಕು. ಕೇರಳ ಪೊಲೀಸು ಕೂಡ ಅವ್ರಿಗೆ ಅವಕಾಶ ಕೊಡಬೇಕು ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ, ಅಥವಾ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಇನ್ವೆಸ್ಟಿಗೇಷನ್ ಅಲ್ಲಿ. ಜೊತೆಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾಗೆ ಕೇರಳ ಗೌರ್ಮೆಂಟ್ ಅಪ್ರೋಚ್ ಮಾಡಬೇಕು ಅಂತ ಅವರು ಬರ್ಕೊಂಡಿದ್ದಾರೆ ಲೆಟರ್ ಅಲ್ಲಿ. ಅದು 16ನೇ ತಾರೀಕು ಪತ್ರ. ನನ್ಗೆ ಒಂದೇ ಒಂದು, ಇನ್ನು ನೆಕ್ಸ್ಟ್ ವಿಶ್ವಸಂಸ್ಥೆಗೆ ಬರೀತಾರ ಅವರು ನನ್ನ ಪ್ರಶ್ನೆ. ವಿಶ್ವಸಂಸ್ಥೆಗೆ ಬರೀತಾರ ಇದು ಪತ್ರ, ದಯವಿಟ್ಟು ಬನ್ನಿ ಅಂತ. ನಮ್ಮ Karnataka ದಲ್ಲಿ ಒಂದು ಸರ್ಕಾರ ಅಂತ ಇದೆ. Karnataka ದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಗೃಹ ಸಚಿವರಿದ್ದಾರೆ, ಕಾನೂನು ಸಚಿವರಿದ್ದಾರೆ, Karnataka ದ ವ್ಯವಸ್ಥೆನೇ ಇದೆ. ಹೀಗಿರುವಾಗ ಈ ರೀತಿ ಪತ್ರ ಬರೆಯೋದು ಸಹಜ. ಮತ್ತೆ ಕೇರಳದಲ್ಲಿರೋದು ಹೇಳಿ ಕೇಳಿ ಈ ದೇವರ ಬಗ್ಗೆ ಅಷ್ಟು ನಂಬಿಕೆ ಇಲ್ಲದ, ದೇವರ ನಂಬಿಕೆಯನ್ನೇ ಪ್ರಶ್ನಿಸುವ ಮನಸ್ಥಿತಿಯ ಒಂದು ಸರ್ಕಾರ, ಲೆಫ್ಟ್ ಫ್ರಂಟ್ ಗೌರ್ಮೆಂಟ್ ಅಲ್ಲಿ ಇರೋದು LDF. ಹೀಗಿರುವಾಗ ಅದನ್ನ ಆರಿಸ್ಕೊಂಡು ಈ ರೀತಿ ಪತ್ರ ಬರೀದಿದೆಯಲ್ಲ, ಸಹಜವಾಗಿ ಯಾರಿಗೆ ಈ ಶವ ಹೂತಿರೋದ್ರ ಬಗ್ಗೆ ಏನ್ ಸತ್ಯಾಂಶ ಆಚೆ ಬರಬೇಕು, ಅದಕ್ಕೆ ದಕ್ಷಿಣ ಕನ್ನಡ ಪೊಲೀಸರು ಈಗಾಗಲೇ ಕ್ರಮಗಳು ತಗೋತಾ ಇದ್ದಾರೆ. ಅವ್ರು ಯಾರು ಬಂದು ದೂರು ಕೊಟ್ಟಿದ್ದಾರೋ ಅವ್ರನ್ನ ಇನ್ನು ನಾವು ವಿಚಾರಣೆ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದಾರೆ. ಇನ್ the mean time ಇನ್ನೊಂದು ತಂಡ ಹೋಗ್ಬಿಟ್ಟು ಮುಖ್ಯಮಂತ್ರಿಗಳು ಕೊಟ್ಟಿದೆ, ಒಂದು SIT ಮಾಡಬೇಕು ಧರ್ಮಸ್ಥಳದ ಬಗ್ಗೆ ಅಂತ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ನೇತೃತ್ವದಲ್ಲಿ ತಗೊಂಡೋಗಿ ಕೊಟ್ಟಿದೆ. ಸೊ ಇದೆಲ್ಲದರೂ ಹಿಂದೆ ಸೌಜನ್ಯ ಅವರ ಪ್ರಕರಣ ನಾವು ನೋಡಿದೀವಿ. ಈಗ ಹೊಸದಾಗಿ ಇದು ಬಂದಿದೆ. ಇದ್ರ ಹಿಂದೆ ಇವರ ಉದ್ದೇಶ ಎಷ್ಟು ಸದುದ್ದೇಶದಿಂದ ಕೂಡಿದೆ ಅನ್ನೋದು ಒಂದೇ ನಂದೊಂದು ಪ್ರಶ್ನೆ.
ಈಗ ಬೇರೆ ಯಾವುದೇ ರೀತಿಯ ಹಿಂದೆ ಮುಂದೆ ಆಲೋಚನೆಯನ್ನ ಇದಕ್ಕೆ ಟ್ಯಾಗ್ ಮಾಡದೆ, ನಮ್ಮ ರಾಜ್ಯದ ಸರ್ಕಾರದ ಮೇಲೆ ಒಂದು ಪ್ರಭಾವಿ ಧರ್ಮಸ್ಥಳ, ಅಲ್ಲಿನ ಪ್ರಭಾವಿಗಳ ಒತ್ತಡದ ಛಾಯೆ ಬೀಳಬಹುದು, ಹೀಗಾಗಿ ಈ ಒಂದು ಮನವಿ ಅಂತ ಹೇಳಿ ಇನ್ ಕೇಸ್ ಧನಂಜಯ ಅವರು ಮುಂದಿನ ದಿನಗಳಲ್ಲಿ ಕ್ಲಾರಿಫಿಕೇಶನ್ ಕೊಟ್ರೆ.
ಅಲ್ಲ, ಧನಂಜಯ ಅವರು ವಕೀಲರಿದ್ದಾರೆ, ಕ್ಲಾರಿಫಿಕೇಶನ್ ಕೊಡೋದು ಗೊತ್ತು, ಯಾವ ಕ್ಲೈಂಟ್ ಪ್ರಕಾರ ಯಾವ ರೀತಿ ವಾದ ಮಾಡೋದು ಅನ್ನೋದು ಕರಗತ ಆಗಿರ್ತದೆ. ಅವರು ಕಂಪ್ಲೇನೆಂಟ್ ಪರನೂ ಆಗ್ಬೋದು, ಅಥವಾ ಇನ್ಯಾವ ಅಕ್ಯೂಸ್ಡ್ ಪರನೂ ಆಗ್ಬೋದು, ಪಿಟಿಷನರ್ ಪರ ಆಗ್ಬೋದು, ರೆಸ್ಪಾಂಡೆಂಟ್ ಪರ ಆಗ್ಬೋದು, that is left to him. ಆದ್ರೆ ಪ್ರಶ್ನೆ ಇರೋದು, ಇದುವರೆಗೂ ಈ ತರ ನಾನು ಕೇಳೇ ಇಲ್ಲ.
ಪಕ್ಕದ ನೆರೆ ರಾಜ್ಯಕ್ಕೆ ಒಂದು ಪತ್ರ ಬರೆದು ನಿಮ್ಮ ಅಸೆಂಬ್ಲಿಲಿ ಇದ್ರ ಬಗ್ಗೆ ನಿರ್ಣಯ ತಗೊಳ್ಳಿ ಅಂತ ಹೇಳೋದು, ಇಂಗ್ಲಿಷ್ ಅಲ್ಲಿ ಹೇಳ್ದಂಗೆ ಅನ್ಹರ್ಡ್, ಅನ್ಸೀನ್, ನಾವು ಕೇಳಿಲ್ಲ, ಕಂಡಿಲ್ಲ. ಈ ರೀತಿ ಒಂದು ಹೊಸ ಹೆಜ್ಜೆ ಇಟ್ಟಿರೋದು ನೋಡಿದ್ರೆ ಅಗೇನ್ ಅವ್ರದ್ದು ಉದ್ದೇಶ ಎಷ್ಟು ಸಾಧು, ಎಷ್ಟು ಪ್ರಾಮಾಣಿಕ, ಎಷ್ಟು ನ್ಯಾಯಯುತ ಅನ್ನೋದು ಒಂದು ಪ್ರಶ್ನೆ ಬರ್ತದೆ.
ಬಟ್ ಸರ್, ತಮಗೂ ತಮ್ಮ ಗಮನಕ್ಕೂ ಬಂದಿರೋ ಹಾಗೆ ಈಗ ಆಲ್ರೆಡಿ ಈ ಧರ್ಮಸ್ಥಳದ ವಿಚಾರದಲ್ಲಿ ಸಾಕಷ್ಟು ನರೇಟಿವ್ಗಳಿದೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ನಾವು ಪರಾಮರ್ಶೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೋರ್ಟು ಕಾನೂನು ಅದನ್ನ ನೋಡುತ್ತೆ. ಬಟ್ ಸ್ಟಿಲ್ ಇವತ್ತು ಕೋರ್ಟ್ ಮುಂದೆ ಹೋಗಿ ಹೇಳಿಕೆ ನೀಡಿದವನಿಗೂ ಕೂಡ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ, ಇಲ್ಲಿನ ಸರ್ಕಾರ ಆಡಳಿತದ ಮೇಲೆ ನಂಬಿಕೆ ಇಲ್ಲ. ಹೀಗಿರುವಾಗ ಒಬ್ಬ ವಕೀಲರು ಪಕ್ಕದ ರಾಜ್ಯದಿಂದ ಪಾರದರ್ಶಕವಾದ ತನಿಖೆ ಆಗಬಹುದು ಅಂತ ಹೇಳಿ ಯೋಚನೆ ಮಾಡೋದ್ರಲ್ಲಿ ತಪ್ಪಿದ್ಯಾ ಅಂತ?
ಅಲ್ಲ, ನನ್ಗನ್ಸುತ್ತೆ ಒಂದು ಈ ವಿಗ್ರಹ ಭಂಜಕರು ಅಂತ ಒಂದು ಪದ ಇದೆ. ಯಾವ ವಿಗ್ರಹನೂ ಇರಬಾರ್ದು, ನಾವೆಲ್ಲ ವಿಗ್ರಹನೂ ಭಂಜಿಸ್ತೀವಿ, ಹೊಡಿತೀವಿ. ಸಮಾಜದಲ್ಲಿ ಎಲ್ಲ ವ್ಯವಸ್ಥೆ, ಯಾವುದು ವ್ಯವಸ್ಥೆ ಸರಿ ಇಲ್ಲ, ಯಾವ ಇಲಾಖೆನೂ ಕೂಡ ಸರಿ ಇಲ್ಲ. ಈ ರೀತಿ ಭಾವನೆ ಸಾಮಾನ್ಯ ಜನರ ಮಧ್ಯೆ ಬಂದ್ಬಿಟ್ರೆ ಸಾಮಾನ್ಯ ಜನನು ಕೂಡ ನಾ ಇನ್ಮೇಲೆ Karnataka ದ ಪೊಲೀಸ್ ಸ್ಟೇಷನ್ ಹೋಗಲ್ಲಪ್ಪ, ಕೇರಳದ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ಕಾಸರಗೋಡು ಬಾರ್ಡರ್ ಇರೋರು, ಸುಳ್ಯ ಅಂತ ಕಡೆ ಇರೋರು, ಪುತ್ತೂರು ಅಂತ ಕಡೆ ಇರೋರು, ಇನ್ನು ಕೇರಳ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಏನಾಗತ್ತೆ ಪರಿಸ್ಥಿತಿ? ಸೊ ನಾವು ಬಹಳ ಅಪಾಯಕರ ವಲಯಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಅವ್ರವ್ರ ಅಜೆಂಡಾ ಏನಿದೆ ಅಂತ ನಾನು ಏನು ಪ್ರಶ್ನೆ ಮಾಡ್ಕೋಲ್ಲ. ಅಂಡ್ ಈ ಶವಗಳ ಬಗ್ಗೆ ಏನೇನು ನೆರೆಟಿವ್ ತಾವು ಹೇಳ್ದಂಗೆ ನೆರೆಟಿವ್ಸ್ ಬರ್ತಾ ಇದೆ, ಅದ್ರ ಬಗ್ಗೆ ಸಂಪೂರ್ಣ ನ್ಯಾಯಯುತ ವಿಚಾರಣೆ ಆಗ್ಬೇಕು ಅನ್ನೋದ್ರ ಬಗ್ಗೆ ನಂದು ಕೂಡ ಸಹಮತ ಇದೆ. ಆದ್ರೆ ಬೇರೆ ರಾಜ್ಯಕ್ಕೆ ಬರೆಯೋದು, ಬೇರೆ ಅಸೆಂಬ್ಲಿಲಿ ಮಾತಾಡೋದು, ನಾನು ಹೇಳ್ತೀನಿ ನಮ್ಮ ಅಸೆಂಬ್ಲಿಗೆ ಮಾಡ್ತಾ ಇರೋ ಒಂದು ದೊಡ್ಡ ಅವಮಾನ ಇದು. ನಮ್ಮ ಅಸೆಂಬ್ಲಿನೂ ಕೂಡ ಕೇರಳ ಅಸೆಂಬ್ಲಿ ಅಷ್ಟೇ, ನಮ್ದು ಕೂಡ ಇತಿಹಾಸ ಇದೆ.